ವೇದಿಕೆ ಮೇಲಿರೋ ಗಣ್ಯರೇ ಹಾಗೂ ಶ್ರೀರಂಗಪಟ್ಟಣದ ಪಟ್ಟಣದ ಕನ್ನಡ ಕಲಾಭಿಮಾನಿಗಳು ಎಲ್ರಿಗೂ ನಮಸ್ಕಾರ. ಏನಿವತ್ತು Dasara ಹಬ್ಬದ ಒಂದು ಉದ್ಘಾಟನೆ ಸಮಾರಂಭಕ್ಕೆ ನಾವು ಬಂದಿದ್ದು ನಮಗೆ ಭಾಳ ಖುಷಿ ಅನಿಸ್ತಾ ಇದೆ. ಯಾಕಂದರೆ ಯೂಶ್ವಲಾಗಿ ನಾವು ಶೂಟಿಂಗ್ ಬರ್ತಾಯಿದ್ದು ರಥಸಪ್ತಮಿಯಿಂದ ಆಲ್ಮೋಸ್ಟ್ ಸಾಕಷ್ಟು ಸಿನಿಮಾ ಇಲ್ಲಿ ಗಂಜಾಮು ಸುತ್ತಮುತ್ತ ಶ್ರೀರಂಗಪಟ್ಟಣ ಸುತ್ತಮುತ್ತ ಸಿನಿಮಾ ಅಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಯಾವತ್ತು ಮರೆಯೋಕ್ಕಾಗಲ್ಲ. ಯಾಕಂದರೆ ನಾವು ಯೂಶ್ವಲಾಗಿ ಬರ್ಬೇಕಾದ್ರೆ ಶೂಟಿಂಗ್ ಬರ್ತಾ ಇದ್ದೋ ಇಲ್ಲಿ. ಇವತ್ತು Dasara ಹಬ್ಬದ ಉದ್ಘಾಟನೆ ಸಮಾರಂಭ ಬಂದಿದ್ದು ಭಾಳ ಹೆಮ್ಮೆ ಅನಿಸ್ತಾ ಇದೆ. ಇಲ್ಲಿ ಸಾಕಷ್ಟು ಶೂಟಿಂಗ್ ಮಾಡಿದ್ದೀವಿ. ಇಲ್ಲಿ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಸ್ನೇಹಿತರು ಜಾಸ್ತಿ ಇದ್ದಾರೆ, ಬಂಧು ಬಳಗ ಎಲ್ಲ ಜಾಸ್ತಿ ಇದ್ದಾರೆ. ಖುಷಿಯಾಗುತ್ತೆ ಇಲ್ಲಿ ಬಂದು ಶೂಟಿಂಗ್ ಮಾಡಬೇಕು ಅಂದರೆ. ಯಾಕಂದರೆ ಇಲ್ಲಿ ಶ್ರೀರಂಗ ದೇವರಿದ್ದಾರೆ, ಪಕ್ಕದಲ್ಲಿ ನಿಮಿಷಾಂಬ ದೇವಿ ಇದೆ, ಅಲ್ಲಿ ಚಾಮುಂಡೇಶ್ವರಿ ತಾಯಿ, ಸುತ್ತಲೂ ಬರೀ ದೇವರುಗಳಿದು. ಅದು ಅಭಿಮಾನಿ ದೇವರುಗಳಿರುತ್ತಲ್ಲೋ ಅಲ್ಲೆಲ್ಲ ದೇವರುಗಳಿರ್ತಾರೆ ಅಂತ ಒಂದು ಭಾವನೆ ಅಷ್ಟೇ. ಸೊ ಅದಕ್ಕೆ ನಾವಿಲ್ಲಿ ಸಿನಿಮಾ ಯಾವುದೇ ಸಿನಿಮಾ ಮಾಡಿದ್ರು ಶ್ರೀರಂಗಪಟ್ಟಣ ಸುತ್ತಮುತ್ತ, ಮೈಸೂರು ಸುತ್ತಮುತ್ತ ಆ ಸಿನಿಮಾ ಹಿಟ್ಟಾಗೋದು ಗ್ಯಾರಂಟಿ. ಅದು ಅದೇನು ಹೇಳದೆ ಬೇಡ. ಅದು ನಮ್ಮ ಅಪ್ಪಾಜಿ ಮಾಡಬೇಕಾದ್ರೂ ಸರಿ, ಅಪ್ಪು ಮಾಡಬೇಕಾದ್ರೂ ಸರಿ, ನಾ ಮಾಡಬೇಕಾದ್ರೂ ಸರಿ, ಯಾರೇ ಮಾಡಿದ್ರು ಈ ಸ್ಥಳ ಒಂಥರ ಶ್ರೇಷ್ಠವಾದ ಸ್ಥಳ. ಇಲ್ಲಿ ಬರೋಕ್ಕೆ ಒಂದು ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅದು ಈ ಈ ರೀತಿ ಒಂದು ಸಮಾರಂಭಕ್ಕೆ ಬರೋದು ಇನ್ನೂ ಒಂದು ಖುಷಿಯಾದ ವಿಷಯ. ಹೇಳಿಕೆ ನಮ್ಮ ಚೆಲುವರಾಯಸ್ವಾಮಿ ಅವರು ನಮಗೆ ತುಂಬ ಆಪ್ತರು. ಮೊದಲಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ ಅವ್ರನ್ನ. ಇವತ್ತು ಅವ್ರ ಸಮ್ಮುಖದಲ್ಲಿ ನಡೀತಾ ಇರೋದು. ಆಮೇಲೆ ರಮೇಶ್ ಬಂಡಿಕಾಳಪ್ಪನ ಈ ಕ್ಷೇತ್ರ ಈ ಕ್ಷೇತ್ರದ ಎಮ್ ಎಲ್ ಎ ಅವರು ಹಾಗೂ ಸಾಕಷ್ಟು ಜನ ಇಲ್ಲಿ ಮಂಡ್ಯ ಡಿ ಸಿ ಅವರು ರಮೇ ಕುಮಾರ್ ಅವ್ರು ಬಂದಿದ್ದಾರೆ, ಡಾಕ್ಟರ್ ಕುಮಾರ್ ಅವರು. ಸೊ ಇವ್ರು ಅವಾಗವಾಗ ಫೋನ್ ಮಾಡಿ ನಾನು ಹೇಳಿದೆ, ಇಲ್ಲ ನಾನು ಒಪ್ಕೊಂಡಿದ್ದೀನಿ, ಬಂದೇ ಬರ್ತೀನಿ ಬಿಡಿ ಅಂದೆ. ಆದರೂ ಮನೆಗೆ ಬಂದು ಕರೆದಿದ್ದಾರೆ. ಸರಿ, ಮನೆಗೆ ಬರಬಾರ್ದು ಅಂತಲ್ಲ, ಪಾಪ ಅಷ್ಟು ದೂರ ಯಾಕೆ ಬರಬೇಕು, ಫೋನ್ ಹೇಳಿದೆ ಸಾಕು ಅಂತ. ಆದರೂ ಪ್ರೀತಿ ತೋರಿಸಿ ಬಂದಿದ್ದಾರೆ. ನಾವಿಲ್ಲಿ ಬಂದಿದ್ವಿ, ತುಂಬ ಬಂದು ಭಾಳ ಖುಷಿ ಆಯ್ತು ನಿಮ್ಮೆಲ್ಲರೂ ನೋಡಿದ್ವಿ. ಇವತ್ತು ಬೆಳಗ್ಗೆ ನೋಡಿದಾಗ ಆ ಕ್ರೌಡು ಅಂದರೆ ಒಂದು ಹಬ್ಬ ಅಂತ ಬಂದಾಗ ಎಷ್ಟು ಉತ್ಸಾಹದಿಂದ ಮಾಡ್ತೀರಾ, ಉತ್ಸಾಹದಿಂದ ನಾವೆಲ್ಲ ಭಾಗವಹಿಸ್ತೀವಿ. ಯಾಕಂದರೆ ಅದೇನಿಲ್ಲ, ಹಬ್ಬ ಬಂದಾಗ ಎಲ್ಲರೂ ಅದನ್ನ ಪಾರ್ಟಿಸಿಪೇಟ್ ಮಾಡಬೇಕು. ಅಲ್ಲಿ ಜಾತಿ ಗೀತಿ ಏನೂ ಬರಲ್ಲ, ಅಲ್ಲಿ ಎಲ್ಲರೂ ಬಂದು ಭಾಗವಹಿಸ್ಬೇಕಷ್ಟೇ. ಅದೇ ಹಬ್ಬ ಬಯಸೋದು ಅದೇನೆ. ಯಾವುದೇ ಫೆಸ್ಟಿವಲ್ ಆಗಲಿ ಹಬ್ಬದಲ್ಲಿ ನಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡೋದೇ ಒಂದು ದೊಡ್ಡ ವಿಷಯ, ದೊಡ್ಡ ಸಂಭ್ರಮ. ಅದು Dasara ಇದೆಯಲ್ಲ, ಅದು ಒಂಥರ ಎಲ್ಲ ಕಡೆಯಿಂದಲೂ ಬರ್ತಾರೆ. ಏನು? ಓಕೆ, ರಮೇಶ್ ಬಂಡಿ, ಹಾಂ ರಮೇಶ್ ಬಂಡಿ ಸಿದ್ದೇಗೌಡ, ಸಾರಿ ದಯವಿಟ್ಟು ಅದು ಒಂದ್ಸತಿ ಹೆಸರು ಬರಲ್ಲ, ಬಟ್ ಆದರೂ ನಮ್ಮ ಹೃದಯದಲ್ಲಿ ಇರ್ತೀರಾ ನೀವು, don't worry.
ಭಾಳ ಖುಷಿ ಆಯಿತು ಬಂದಿದ್ದು. ಸೊ ಚೆನ್ನಾಗಿ ಎಂಜಾಯ್ ಮಾಡಿ. ನನಗೆ ಭಾಳ ಹೆಮ್ಮೆ ಅನ್ಸುತ್ತೆ ಅಂದ್ರೆ ಇವತ್ತು ಲಿಸ್ಟ್ ನೋಡ್ತಾ ಇದ್ದೆ, ಶ್ರೀರಂಗಪಟ್ಟಣದಲ್ಲಿ ಬರೋರು ಎಲ್ಲ ಒಂದು ಆ, ಮ- ಮ- ಈ ಮ- ಆದ್ಮೇಲೆ ಎಲ್ಲ ಸಿಂಗರ್ಸ್ ಬರ್ತಾ ಇರೋದು, ಇಲ್ಲ ಮ್ಯೂಸಿಕ್ ಡೈರೆಕ್ಟರ್ ಬರ್ತಾ ಇರೋದು, ಪಕ್ಕ ನಮ್ಮ ಕನ್ನಡಿಗರು ಬರ್ತಾ ಇರೋದು ನಮ್ಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ಅದು ನಮ್ಗೆ ತುಂಬ thanks sir, ತುಂಬ thank you very much. ಯಾಕಂದರೆ ನಮ್ಮ ಕನ್ನಡದವರಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ ಅಂತ ತೋರ್ಸೋಕ್ಕೆ ಇದೊಂದು ಒಂದು ಒಂದು ಒಳ್ಳೆ ಒಂದು ವೇದಿಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಆ, ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ದೇವರು ಒಳ್ಳೇದು, ತಾಯಿ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಶಿವಣ್ಣ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಣ್ಣ, ಇಷ್ಟೆಲ್ಲ ಇದರ ಅಭಿಮಾನಿಗಳು ತುಂಬಾನೇ ಕಾಯ್ತಾ ಇದಾರೆ. ನವೆಂಬರ್ ಹದಿನೈದನೇ ತಾರೀಕು ಬಹಳ ಬಹಳ ಕಾತರದಿಂದ ಕಾಯ್ತಿರುವಂತಹ ಅಭಿಮಾನಿಗಳಿಗೆ ಒಂದು ಸಂಭ್ರಮ ದಿನ. ಯಾಕೆ ಅಂತ ಹೇಳಿದ್ರೆ ನವೆಂಬರ್ ಹದಿನೈದನೇ ತಾರೀಕು ಭೈರತಿ ರಣಗಲ್ ನಮ್ಮ ನರ್ತನ್ ಅವರ ನಿರ್ದೇಶನದಲ್ಲಿ ಮೂಡಿಬಂತಿರುವಂತಹ, ನಮ್ಮ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ನಿರ್ಮಾಣದಲ್ಲಿ ಮೂಡಿಬಂತಿರುವಂತಹ ಒಂದು ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಮೂವಿ ಅಂತ ಹೇಳೋದು ಸಿನಿಮಾ ಬಗ್ಗೆ ದಯವಿಟ್ಟು
ಏನಿಲ್ಲ, ಇದು ಮಫ್ತಿ ಪ್ರೀಕ್ವೆಲ್. ಇದು ಮಫ್ತಿಲಿ ಆ ಭೈರತಿ ರಣಗಲ್ ಪಾತ್ರ ನೋಡಿರ್ತೀರ. ಭೈರತಿ ರಣಗಲ್ ಯಾ ಹೇಗೆ ಆಗಾದ, ಯಾತಿಕ್ಕೋಸ್ಕರ ಆದ, ಯಾವಾಗಿಂದ ಆದ. ಕೆಲವು ಟೈಮ್ ಏನು ಮಾಡ್ತೀವಿ, ಅವನು ಬೆಳೆದ ಮೇಲೆ ಆಗ್ತಾನೆ, ಬಟ್ ಅವನ ಚೈಲ್ಡ್ಹುಡ್ ಇದ್ದ ಅವನ ಧ್ಯೇಯ ಏನು, ಅವ್ನು ಯಾರಿಗೋಸ್ಕರ ಬದುಕ್ತಾನೆ, ಯಾತಿಕ್ಕೋಸ್ಕರ ಬದುಕ್ತಾನೆ, ಯಾರಿಗೋಸ್ಕರ ಬದುಕ್ತಾನೆ ಅನ್ನೋದೇ ಈ ಸಿನಿಮಾ. ನಿಮ್ಮ ನೋಡಿದಾಗ ತುಂಬ, ನೀವು ಬಂದು ನೋಡಿದಾಗ ಸಿನಿಮಾದಲ್ಲಿ ನೀವು ಕನೆಕ್ಟ್ ಆಗ್ತೀರ. ಅಂದರೆ ಪ್ರತಿಯೊಂದು ಪಾತ್ರಗಳಿರ್ಬೋದು, ಈಗಿನ ಜನ್ರೇಷನ್ಲಿ ಏನೇನು ಬೇಕೋ, ಜ ಏನೇನು ನಡೀತಾ ಇದೆಯೋ ವ್ಯವಸ್ಥೆಯಲ್ಲಿ ಅದೆಲ್ಲ ನೀವು ಈ ಸಿನಿಮಾದಲ್ಲಿ ನೋಡ್ಬೋದು. ವಿಜುವಲ್ ಆಗಲಿ, ಇಲ್ಲ ಎಲ್ಲ ಎಲ್ಲ ಪಾತ್ರದ ಅಭಿನಯ ಆಗಲಿ, ಇದರಲ್ಲಿ ಬರೀ ಭೈರತಿ ರಣಗಲ್ ಮಾತ್ರ ಕ- ಕ- ಆ, ಕಾಣಿಸ್ಕೊಳ್ಳಲ್ಲ. ಯಾಕಂದರೆ ಪಕ್ಕದಲ್ಲಿ ಬರೋ ಕ್ಯಾರೆಕ್ಟರ್ಸ್ ಎಲ್ಲ ಇದೆಲ್ಲ ಅದು ಹೇಗೆ ಭೈರತಿ ರಣಗಲ್ನ ಮೇಲ್ ತ ಮೇಲ್ ಎತ್ತುತ್ತೆ ಅನ್ನೋದೇ ಈ ಸಿನಿಮಾ. ಬಂದು ನೋಡಿದಾಗ ನಿಮಗೆ ಭಾಳ ಖುಷಿ ಕೊಡುತ್ತೆ. ನಮ್ಮ ನಮ್ಮ ನಿರ್ಮಾಣದ ಒಂದು ಸ- ಎರಡನೇ ಚಿತ್ರ ಗೀತಾ ಪಿಕ್ಚರ್ಸ್ಲಿ ವೇದ ಮಾಡಿದ್ದು ಇದು. ಅದಾದಮೇಲೆ ಇವಾಗ ಇದು ಮಾಡ್ತಿರೋದು ಎರಡನೇ ಸಿನಿಮಾ ಭೈರತಿ ರಣಗಲ್. ಎಲ್ಲರೂ ಬಂದು ನೋಡಿ ನವೆಂಬರ್ ಫಿಫ್ಟೀನ್ತ್ ಆ್ಯಂಡ್ ಆಶೀರ್ವಾದ ಮಾಡಿ.
ದಯವಿಟ್ಟು ಯಾರು ಮರಿಬೇಡಿ, ನವೆಂಬರ್ ಹದಿನೈದನೇ ತಾರೀಕು ಸಿನಿಮಾ ನೋಡ್ತೀರಾ ಅಲ್ವಾ ಭೈರತಿ ರಣಗಲ್? ಶಿವಣ್ಣ ಇವಾಗ ಅಲ್ಲಿಂದ ನೀವು ಬಂದಿದ್ದೀರಾ ಅಂತ ತುಂಬಾನೇ ಕಾಯ್ತಾ ಇದ್ರು. ಶಿವಣ್ಣನಿಂದ ಏನಾದ್ರೂ ಒಂದು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಮಿಂದ ಒಂದು ಡೈಲಾಗ್ ಏನಾದ್ರು.
ಡೈಲಾಗ್ ಬೇಡ, ಅದು ಡೈಲಾಗ್ ಕೇಳಿರ್ತಾರೆ ಆ್ಯಕ್ಚುಲಾಗೆ. ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ಎಷ್ಟೋ ಜನ ತಲೆಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಅದೊಂದು. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ, ಕೈಯಿದ್ದು ದಾನ ಮನಸ್ಸಿದ್ದು ಪ್ರೀತಿ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ, ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ, ಏನ್ ಚಂದವೋ.
ಶಿವನು ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ, ಅವನ ಆಸ್ತಿ ನನದೆನ್ನೋದು ಏನ್ ಚಂದವೋ ಏನ್ ಚಂದವೋ. ಹ್ಮ್ ಇವನ್ ಯಾರ ಮಗನೋ ಹಿಂಗವನಲ್ಲ, ಇವಳ್ಯಾರ ಮಗಳೋ ಹಿಂಗವಳಲ್ಲ. ಮಹಾಲಕ್ಷ್ಮಿ ರೂಪ ಶೂರಾಯಿ ಭೂಪ, ಮಹಾಲಕ್ಷ್ಮಿ ರೂಪ ಶೂರಾಯಿ ಭೂಪ, ಕಣ್ಣಿಂದಲೇ ಸೆಳ್ಕೊಂಡ್ಲೆ ಹಾ ಇವನ್ ಯಾರ ಮಗನೋ ಹಿಂಗವನಲ್ಲ, ರಾಜ್ಕುಮಾರ್ ಮಗನು ಶಿವರಾಜ್ಕುಮಾರ್. ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರವೈ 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 ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಜೈ ಹಿಂದ್.
Thank you, thank you Shivanna. Shivanna ಅವರಿಗೆ ಇನ್ನೊಂದು ಹೆಸರೇ ಯಂಗ್ ಅಂಡ್ ಎನರ್ಜೆಟಿಕ್ ಹೀರೋ. ನಮ್ಮ ಪ್ರೀತಿಯ ಶಿವಣ್ಣ ಅವರಿಗೆ ಬರ್ಲಿ ಜೋರದ ಚಪ್ಪಾಳೆ.
ನಾವು ಶಿವಣ್ಣವರ ಸಿನಿಮಾದ ಹಾಡಿನಿಂದಲೇ ಅವರಿಗೆ ಹಾರೈಸ್ತಾ ಇದ್ದೀವಿ. ಶುಭವಾಗತೈತಮ್ಮೋ, ಗೆಲುವಾಗತೈತಮ್ಮೋ. ಭೈರತಿ ರಣಗಲ್ಗೆ ಶುಭವಾಗಲಿ, ಗೆಲುವಾಗಲಿ, ವಿಜಯಲಕ್ಷ್ಮಿ ಒಲಿದು ಬರಲಿ. ಬಂಧುಗಳೇ, ನಮ್ಮ ಜಿಲ್ಲೆಯ ಹೆಮ್ಮೆಯ ಕಂದನಿಗೆ ಗೌರವವನ್ನು ಸಲ್ಲಿಸುವಂತಹ ಕ್ಷಣ ಇದು. ಕುಮಾರಿ ಹನ್ವಿತ್ ಕುಮಾರ ಹನ್ವಿತ್ ಜಿ ಸ್ವಾಮಿ ಅವರಿಗೆ ಜಿಲ್ಲಾಡಳಿತ ಮಂಡ್ಯ ಜಿಲ್ಲೆ ವತಿಯಿಂದ ಸನ್ಮಾನ.
ಗೌರವ ಸಮರ್ಪಣೆಯನ್ನ ಮಾಡುವಂತಹ ಸಮಯ.
ಸನ್ಮಾನ್ಯ ಸಚಿವರಾದ ಶ್ರೀ ಎನ್ ಚಲುವರಾಯಸ್ವಾಮಿ ಅವರಿಂದ. ಎರಡು ವರ್ಷ ಎರಡು ತಿಂಗಳಿನಿಂದ ಎರಡು ತಿಂಗಳಿನ ಈ ಪುಟ್ಟ ಕಂದ ಮಾಡಿರುವ ಸಾಧನೆಗೆ ಚಪ್ಪಾಳೆಯನ್ನ ತುಂಬಿ ಕೊಡಲೇಬೇಕು. Karnataka Achievers Book of Records ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ I B R achievers ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿಯನ್ನ ಪಡೆದಿದ್ದಾನೆ. ವರ್ಸಟೈಲ್ ವಿಷಯಗಳ ವಸ್ತುಗಳನ್ನು ಗುರುತಿಸುವಂತಹ ಮತ್ತು ಪಠಿಸುವಂತಹ ಪ್ರತಿಭೆ ಹನ್ ಅನ್ವಿತ್ ಜಿ ಸ್ವಾಮಿ. ಇಂಗ್ಲಿಷ್ ವರ್ಣಮಾಲೆಗಳು ಮತ್ತು ಪದಗಳು, ವಾರದ ದಿನಗಳು, ತಿಂಗಳುಗಳು, ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಪ್ರಾಣಿಗಳ ಹೆಸರುಗಳು, ತರಕಾರಿಗಳ ಹೆಸರುಗಳು, ಹಣ್ಣಿನ ಹೆಸರುಗಳು, ವಾಹನಗಳ ಹೆಸರುಗಳು, ಪಕ್ಷಿಗಳ ಹೆಸರುಗಳು, ದೇಹ ಭಾಗಗಳು, ಒಂದರಿಂದ ಇಪ್ಪತ್ತರವರೆಗೆ ಸಂಖ್ಯೆಗಳು, ವೈಯಕ್ತಿಕ ಪರಿಚಯ ಹಾಗೂ ಕುಟುಂಬದ ಸದಸ್ಯರುಗಳ ಹೆಸರುಗಳು ಮತ್ತು ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳ ಹೆಸರುಗಳನ್ನು ಹೇಳುವ ಹೇಳುವಲ್ಲಿ ಇವನ ಜ್ಞಾನಶಕ್ತಿ, ನೆನಪಿನ ಶಕ್ತಿ ಅಗಾಧವಾಗಿದೆ.
ನಿಜಕ್ಕೂ ಕೂಡ
ಹನ್ವಿತ್ ಜಿ ಸ್ವಾಮಿ.
ನಿಜಕ್ಕೂ ಕೂಡ ಇವರ ಸಾಧನೆ ಶ್ಲಾಘನೀಯ.
ಸಂಭ್ರಮ ಸಡಗರ ಉಕ್ಕಿ ಬರುತ್ತಿದೆ.
ಹನ್ವಿತ್, ಎಲ್ಲರಿಗೂ ಹಾಯ್ ಮಾಡಿ, ಜೋರಾಗಿ ಮಾತಾಡಿ.
I I Alex Moisuru
ನಿಮ್ಮ ಹೆಸರೇನು? ಯಾವ ಊರು? ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳ ಹೆಸರು ಹೇಳಿ.
Kova Po Dada Bande Common What Venkateswara Guka Anumuti Guinness Kannada Chandrasekhar Kambar.
ಹಾ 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 ಹೇಳಿ ಹೇಳಿ. ಹಾ ಹಾ Very good, thank you.
ಧನ್ಯವಾದಗಳು. ಬಂಧುಗಳೇ, ಶಾಂತಿ ಸೌಹಾರ್ದತೆಗೆ.